ಅನೇಕ ಯೋಜನೆಗಳಿಗೆ, ಅದು ವಿಶೇಷವಾಗಿ ಬರದಿಂದ ತತ್ತರಿಸತಕ್ಕಂಥ ಪ್ರದೇಶ ಇದು. ರಾಜಸ್ಥಾನ ಅಂತ ಹೇಳಿ ಕರಿತೀವಿ ನಾವು ಒಂದ್ ದಿವಸ ಒಂದು ಕಾಲದಲ್ಲಿ. ಅಂತ ಪ್ರದೇಶಕ್ಕೆ ಇವತ್ತು ನೀರಾವರಿ ಯೋಜನೆಗಳನ್ನ, ಮುಳವಾಡ್ ಎಕ್ಸ್ಟೆನ್ಷನ್ ಏನು ಮುಳವಾಡ್ ಥರ್ಡ್ ಸ್ಟೇಜ್ ಇವತ್ತು ಈ ಭಾಗಕ್ಕೆ ಕೊಡ್ತಾ ಇದ್ದಾರೆ. ಶ್ರೀ ಗುರು ರೇವಣಸಿದ್ದೇಶ್ವರ ಯಾತ್ರೆ ನೀರಾವರಿ ಯೋಜನೆ ಹಾಗೂ 19 ಕೆರೆಗಳಿಗೆ ಇವತ್ತು ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ಲೋಕಾರ್ಪಣೆ ಕಾರ್ಯಕ್ರಮ, ಹಾಗೆ GTTC college ಈ ಜಿಲ್ಲೆಯ ಕೊಡ್ತಕ್ಕಂಥದನ್ನ ಇಂಡಿ ಭಾಗಕ್ಕೆ ಕೊಡುವ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಭಾಗದ ಮೇಲೆ, ಈ ವಿದ್ಯಾರ್ಥಿಗಳ ಮೇಲೆ ಭವಿಷ್ಯವನ್ನ ರೂಪಿಸುವಂತ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಆ GTTC college. ಹಾಗೆ ಹೀಗೆ ಹತ್ತು ಹಲವು. ಈಗ ತಾನೇ ನಾವು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಅತ್ಯಂತ ಗೌರವದಿಂದ ಕಾಣ್ತೀವಿ ನಾವು. ಬಹುತೇಕ ಈ ಭಾಗದಲ್ಲಿ ಇಬ್ರು ಅಣ್ಣ ಬಸವಣ್ಣ ಆಗಿ ಹೋದ ನಂತರ ಇಬ್ರು ಮಹಾಸ್ವಾಮಿಗಳು ನಮ್ಮ ಭಾಗದಲ್ಲಿ ಆಗಿ ಹೋಗಿದ್ದಾರೆ. ಒಬ್ರು ನಿಸರ್ಗವನ್ನ, ಕೃಷಿಯನ್ನ ಅತ್ಯಂತ ಪ್ರೀತಿಯಿಂದ, ಕರುಣೆಯಿಂದ ಕಾಣ್ತಕ್ಕಂಥ ನಮ್ಮೆಲ್ಲರ ಅತ್ಯಂತ ಗೌರವಯುತವಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮಿಗಳು. ಇನ್ನೊಬ್ರು ಈ ನಾಡಿಗೆ ಶೈಕ್ಷಣಿಕ ಕ್ರಾಂತಿಯನ್ನು ಗೈಯುವ ಮುಖಾಂತರ ಮಕ್ಕಳೇ ಜೀವಂತ ದೇವರು, ಶಾಲೆಗಳೇ ದೇವಾಲಯ ಅಂತಕ್ಕಂಥ ಪ್ರತಿಪಾದನೆಯನ್ನು ಮಾಡಿರ್ತಕ್ಕಂಥ ಬಂತನಾಳದ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳು ಇವತ್ತು ಈ ಭಾಗಕ್ಕೆ ಅನನ್ಯ ಕೊಡುಗೆಯನ್ನ ನೀಡಿದ್ದಾರೆ. ಈ ಎರಡು ಯೋಜನೆಗಳನ್ನ ಇವತ್ತು ನೀರಾವರಿ ಯೋಜನೆಗಳನ್ನ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಸಮರ್ಪಿಸ್ತಾ ಇದ್ದೀವಿ. ಇವತ್ತು ವಿಶ್ವವಿದ್ಯಾಲಯದ ರೂಪದಲ್ಲಿ ಏನು ಶಿಕ್ಷಣದ ಕ್ರಾಂತಿ ಈ ಭಾಗದಲ್ಲಿ ಆಗ್ತಾ ಇದೆ, ಅದು ಸಂಗನಬಸವ ಮಹಾಸ್ವಾಮಿಗಳಿಗೆ ನಾವು ಅದನ್ನ ಸಮರ್ಪಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಜಲಸಂಪನ್ಮೂಲ ಇಲಾಖೆ ಮುಖಾಂತರ ಬಹಳ ವಿಶೇಷವಾದಂತ ಯೋಜನೆ, ಈ ಭಾಗದ ಜನರ ಬದುಕಿಗೆ ಹೊಸ ಸ್ವರೂಪವನ್ನು ನೀಡಿದರು. 2018-19ರಲ್ಲಿ ಆಗಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಗಿನ ನೀರಾವರಿ ಸಚಿವರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಬಜೆಟ್ನೊಳಗೆ ರೇವಣಸಿದ್ದೇಶ್ವರಿ ಆತ್ಮ ನೀರಾವರಿ ಯೋಜನೆಗೆ ಚಾಲನೆ ಕೊಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ರು. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು 3,000 ಕೋಟಿ ರೂಪಾಯಿ ಈ ಯೋಜನೆ, 3,100 ಕೋಟಿ, ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ. ಇವತ್ತು ಮೊದಲನೇ ಹಂತಕ್ಕೆ 819 ಕೋಟಿ, ಅದರಲ್ಲಿ 244 ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆಯನ್ನು ಮಾಡಿದ್ದಾರೆ. ಎರಡನೇ ಹಂತ 880 ಕೋಟಿ. ನಿನ್ನೆ ಬೋರ್ಡ್ ಮೀಟಿಂಗ್ಗೆ ಶುಕ್ರವಾರ ದಿವಸ ಬೋರ್ಡ್ ಮೀಟಿಂಗ್ ಅನ್ನು ಕರೆದು ಏನೋ ನಿರ್ಣಯವನ್ನ ಮಾಡಿದ್ದಾರೆ. ಆ ಒಂದು ಮೂರನೇ ಹಂತಕ್ಕೆ 1,400 ಕೋಟಿ. ಸೊ 3,100 ಕೋಟಿ ರೂಪಾಯಿ ಒಂದು ಯೋಜನೆಯನ್ನ, ಒಂದು ಬೃಹತ್ವಾದಂತ ಯೋಜನೆ ಈ ಭಾಗವನ್ನ ಬೆಳವಣಿಗೆ ಆಗ್ಲಿಕ್ಕೆ 28,000 ಹೆಕ್ಟೇರ್, 70,000 ಎಕರೆ ನೀರಾವರಿ ಆಗ್ತಾ ಇದೆ. ಅದಕ್ಕೆ ಕಾಯಕಲ್ಪವನ್ನು ಅವರು ನೀಡಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಮುಳವಾಡ ಥರ್ಡ್ ಸ್ಟೇಜ್ ಏನ್ ತಿಡಗುಂದಿ ಎಕ್ಸ್ಟೆನ್ಷನ್ ಅಂತ ಕರಿತೀವಿ, ಅದು 14,923 ಹೆಕ್ಟೇರ್, 36,000 ಎಕರೆ, ಅದು 534 ಕೋಟಿ ರೂಪಾಯಿದಲ್ಲಿ ಆ ಯೋಜನೆಗೆ ಇವತ್ತು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹಾಗೆ ಕೆರೆಗಳಿಗೆ ಏನು ನೀರು ಹಾಕಿದೀವಿ ಮೊನ್ನೆ ಫೆಬ್ರವರಿ 4ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಕೇಳಿದ್ದೆ, ತಾವು ಬಂದ ಬಳಿಕ ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ. ಅವ್ರೇನ್ ಹೇಳಿದ್ರು, ಬೇಸಿಗೆಯೊಳಗೆ ಜನರಿಗೆ ಅನುಕೂಲ ಆಗ್ಲಿ, ಬೇಸಿಗೆ ನಂತರ ನಾವು ಮಳೆಗಾಲದಲ್ಲಿ ಬಂದು ಅದನ್ನ ಲೋಕಾರ್ಪಣೆಗೊಳಿಸ್ತೀವಿ, ಜನರಿಗೆ ಮೊದಲು ಅದರ ಸದುಪಯೋಗ ಆಗ್ಲಿ ಅಂತಕ್ಕಂಥ ಅವರ ಆಶಯದಂತೆ ಅದನ್ನ ಫೆಬ್ರವರಿ 4ನೇ ತಾರೀಕಿನ ದಿವಸ ಇವತ್ತು 19 ಕೆರೆಗಳನ್ನ ತುಂಬಿದೀವಿ. ನಾನು ಈ ವಾರದಲ್ಲಿ ಬಹುತೇಕ ಎಲ್ಲ ಕೆರೆಗಳಿಗೆ ಹೋಗಿ ಬಂದೆ. ಆ ಗ್ರಾಮದ ಜನಸ್ತೋಮ, ಆ ಗ್ರಾಮದವರ ಸಂತೋಷವನ್ನ ಅದಕ್ಕೆ ಮಿತಿ ಇರಲಿಲ್ಲ. ಅವರ ಆಶೀರ್ವಾದ ನಿಮ್ಮಿಬ್ಬರಿಗೂ ಸಹಿತ ಸಲ್ತದಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ವಿಶೇಷವಾದಂತ ಈ ಭಾಗದ ಭವಿಷ್ಯವನ್ನ ನೀರಾವರಿ ಮುಖಾಂತರ ನೀವೇನ್ ಕೊಡ್ತಾ ಇದ್ದೀರಿ, ಈ ಭಾಗಕ್ಕೆ ಬಹಳ ಅವಶ್ಯವಾಗಿತ್ತು. ಬಿಜಾಪುರ ಜಿಲ್ಲೆನೇ ಬರಗಾಲ, ಬ್ರಿಟಿಷರ ಕಾಲದಿಂದ ಸಹಿತ ಎಂದು ಬರಗಾಲ ನಿವಾರಣಾ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಬರಕ್ ತುತ್ತಾಗಿರ್ತಕ್ಕಂಥ ಪ್ರದೇಶದವರು ನಾವು. ಇವತ್ತು ಅಪರ್ ಕೃಷ್ಣ ಪ್ರಾಜೆಕ್ಟ್ ಮೂಲಕ 1964ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ದೇಶ ಕಂಡ ಅಪರೂಪದ ಅಪ್ರತಿಮ ಪ್ರಧಾನಿ ಏನು ಚಾಲನೆಯನ್ನು ಕೊಟ್ಟಿದ್ರು, ಅದಕ್ಕೆ ಇವತ್ತು ತಾವು ಆ ವೇಗವನ್ನ ಕಂಟಿನ್ಯೂ ಮಾಡ್ತಾ ಇದ್ದೀರಿ. ಸೊ ಈ ಭಾಗಕ್ಕೆ the most awaiting, ಈ ಭಾಗದ ಅನೇಕ ದಶಕಗಳ ಕನಸನ್ನ ತಾವು ನನಸು ಮಾಡಿದ್ದೀರಿ. ಅದಕ್ಕೆ ನಾನು ವಿಶೇಷವಾಗಿ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಈ ಎಲ್ಲ ಯೋಜನೆಗಳಿಗೆ 3,099 ಕೋಟಿ ರೇವಣಸಿದ್ದೇಶ್ವರದಲ್ಲಿ, 534 ಕೋಟಿ ಮುಳವಾಡ ಎಕ್ಸ್ಟೆನ್ಷನ್ದಲ್ಲಿ ಹಾಗೂ 232 ಕೋಟಿ ಕೆರೆಗಳ ತುಂಬಿಸುವ ಮುಖಾಂತರ. ಸೊ 3,800 ಕೋಟಿ ರೂಪಾಯಿ ನೀರಾವರಿ ಯೋಜನೆಗಳನ್ನ, ಹಾಗೆ PWD, ನಾನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರನ್ನ ಅಭಿನಂದಿಸ್ತೀನಿ, ಈ ಕಾರ್ಯಕ್ರಮದಲ್ಲಿ ಬರಬೇಕಾಗಿತ್ತು. ಅದರ ಕಾರಣಾಂತರಗಳಿಂದ ಅವರು ಇವತ್ತು ಒಂದು ಕೇಂದ್ರದ ಏನು ಸಚಿವರದಾರ ನಿತಿನ್ ಗಡ್ಕರಿ ಅವರು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಸಹಿತ 314 ಕೋಟಿ. ಒಂದು ಕೆಶೆಪ್ ರೋಡ್, ಚಡ್ಚಾಣ, ಇಂಡಿ, ಆಲ್ಮೇಲ್, ಅಫ್ಜಲ್ಪುರ್ ಮತ್ತು ದೇವಣಗಾಂವದವರೆಗೆ ಅದರ ಎಲ್ಲ ಕಾರ್ಯಕ್ರಮ ನಾವು ಮಾಡ್ತಾ ಇಲ್ಲ. ನಾವು ನನ್ನ ಕ್ಷೇತ್ರದಾಗ ಎಷ್ಟು ಬರ್ತದೆ 48 ಕಿಲೋಮೀಟರ್ದು ಇವತ್ತು ಅದನ್ನ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಒಂದು ಬ್ರಿಡ್ಜ್ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾನು ಇವತ್ತು ನೆನಪಿಸ್ಕೋಬೇಕಾಗ್ತದೆ. 2016-17ರಲ್ಲಿ ಇವತ್ತೇನು ಭೀಮೆಗೆ ಬ್ರಿಡ್ಜ್ ಕಟ್ಟತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ರಿ, 73 ಕೋಟಿ 71 ಲಕ್ಷ ರೂಪಾಯಿ. ಈ ವರ್ಷ ಈ ಅವಧಿಯಲ್ಲಿ 65 ಕೋಟಿ 40 ಲಕ್ಷ ರೂಪಾಯಿ. ನಾನೇನು ಹುಟ್ಟಿದ ಊರಿದೆ ಭೀಮೆ ದಡಿಗೆ, ಇವತ್ತು ಅಲ್ಲೊಂದು ಬ್ರಿಡ್ಜ್ ಅನ್ನು ಕಟ್ತಾ ಇದೀವಿ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಕನೆಕ್ಟಿವಿಟಿ ಆಗ್ತದೆ. ಜೊತೆಗೆ ಈ ಭಾಗದ ಜನರ ಬಹುದಿನಗಳ ಕನಸು ಅದು. ಹಾಗೆ ಈಗ ಒಂದು ಮೆಗಾ ಮಾರ್ಕೆಟ್ ಉದ್ಘಾಟನೆಯನ್ನು ಮಾಡಿ ಬಂದಿವಿ, ಲೋಕಾರ್ಪಣೆಗೊಳಿಸಿದೀವಿ. 244 ಅಂಗಡಿ, 30 ಕೋಟಿ ರೂಪಾಯಿ, 8 ಕೋಟಿ ಸನ್ಮಾನ್ಯ ಮುಖ್ಯಮಂತ್ರಿಗಳು SFC grant ನಲ್ಲಿ ಕೊಟ್ಟಿದ್ರಿ. 22 ಕೋಟಿ KWDC ಮುಖಾಂತರ ಸಾಲನ ತಗೊಂಡು ಇವತ್ತು ಭವ್ಯವಾದಂತಹ ಕಟ್ಟಡವನ್ನು ಮಾಡಿದೀವಿ. ತಾವು ಇವತ್ತು ಅದನ್ನ ಎಲ್ಲರೂ ಕೂಡಿ, ನಾನು ಎಲ್ಲ ಆತ್ಮೀಯರು ಹಿರಿಯರು ಕೂಡಿ ತಾವು ಇವತ್ತು ಅದನ್ನು ಲೋಕಾರ್ಪಣೆಗೊಳಿಸಿದ್ರಿ. ನಾನು ಹೀಗೆ ಹೇಳ್ಕೊತ ಹೊಂಟ್ರೆ ಒಂದು ಕನಿಷ್ಠ ಒಂದು ಗಂಟೆ ಹೋಗ್ತದೆ. ನನ್ನ ಮಾತುಕ್ಕಿಂತ ನಿಮ್ಮ ಮಾತು ಕೇಳಿ ಅನ್ನತಕ್ಕಂಥ ಸದಾಶಯದಿಂದ ನಾನು ಕೆಲವೇ ಇವತ್ತು ಅಂತ ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೀರಿ, ಶೈಕ್ಷಣಿಕ ಬೆಳವಣಿಗೆಗೆ ಸಹಕಾರವನ್ನು ಮಾಡಿದ್ದೀರಿ, ಹಾಗೆ ಅನೇಕ ಯೋಜನೆಗಳಿಗೆ ತಾವು ಸಹಾಯವನ್ನ ಮಾಡಿದ್ದೀರಿ. ತಮ್ಮ ಈ ಒಂದು ಉಪಕಾರವನ್ನ ಈ ಭಾಗದ ಜನ ಎಂದೂ ಮರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ ಪ್ರದೇಶಕ್ಕೊಂದು ಸಣ್ಣ ಕೈಗಾರಿಕೆ, ನಾನು ಸನ್ಮಾನ್ಯ ಆತ್ಮೀಯರಾಗಿರ್ತಕ್ಕಂಥ ದರ್ಶನಾಪುರ ಅವರಿಗೆ ಅಭಿನಂದಿಸ್ತೀನಿ. ಇವತ್ತು 19 ಕೋಟಿ 30 ಲಕ್ಷ ರೂಪಾಯಿದಲ್ಲಿ ಇವತ್ತು 24 ಎಕರೆಯಲ್ಲಿ ನಾವು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಇಂಡಿ ರೈಲ್ವೆ ಸ್ಟೇಷನ್ ಹತ್ರ. Because Indi railway station broad gauge ಇದೆ, ಅಲ್ಲಿ ರಾ ಮಟೀರಿಯಲ್ ತರಲಿಕ್ಕೆ ಅನುಕೂಲ ಆಗ್ತದೆ. ಸೊ ಆ ಒಂದು ದೃಷ್ಟಿಯಿಂದ ಆ ಸಹಾಯವನ್ನು ಮಾಡಿದವರಿಗೆ ನಾನು ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಹಾಗೆ KJ George ಅವ್ರನ್ನ ನಾನು ಇವತ್ತು ಸ್ಮರಿಸ್ಕೋಬೇಕಾಗ್ತದೆ. ಅತಿ ಹೆಚ್ಚು ಪವರ್ ಸ್ಟೇಷನ್ಗಳನ್ನ ಇವತ್ತು ಈ ಭಾಗದಲ್ಲಿ ಏನು ಕೊಟ್ಟಿದ್ದಾರೆ. ಇವತ್ತು ನಾವು 7-8 ಹೋದ ಸಲ ತಾವು ಬಂದಾಗ 2017ರಲ್ಲಿ ಏನು ಅನೇಕ ದೊಡ್ಡ ಕಾರ್ಯಕ್ರಮಕ್ಕೆ ತಾವು ಬಂದಿದ್ರಿ. 40 ವರ್ಷಗಳಿಂದ ಏನಾಗದೇ ಇರ್ತಕ್ಕಂಥ ಈ ಭಾಗದ ರೈತರು ಏನು ಕನಸನ್ನ ಕಂಡಿದ್ರು ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ, ಆ ಕಾರ್ಖಾನೆಗೆ 39 ಕೋಟಿ ರೂಪಾಯಿ ತಾವು ಸಹಾಯವನ್ನ ಮಾಡಿ ನನ್ನ ಅನೇಕ ಆತ್ಮೀಯರ ಸಹಕಾರದಿಂದ ಇವತ್ತು ಆ ಕಾರ್ಯಕ್ರಮಕ್ಕೆ ತಾವು ಬಂದು ಶುಗರ್ ಫ್ಯಾಕ್ಟರಿ ಲೋಕಾರ್ಪಣೆಗೊಳಿಸಿ ಹೋದ್ರಿ. ದಶಕಗಳ ಕನಸನ್ನ ಸಾಕಾರಗೊಳಿಸಿದ್ದೀರಿ. ಕರ್ನಾಟಕ ರಾಜ್ಯದಲ್ಲಿ ಕೊಡದಂತ ಅದು ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆಯಲ್ಲಿ ಎಲ್ಲಿವರೆಗೆ ಸಕ್ಕರೆ ಹಾರ್ತದ ಅಲ್ಲಿವರೆಗೆ ಸಿದ್ದರಾಮಯ್ಯನವರ ಹೆಸರು ಶಾಶ್ವತವಾಗಿರ್ತದ ಅನ್ನೋದನ್ನ ನಾನು ನೆನಪಿಸ್ಕೋಬೇಕಾಗ್ತದೆ. ಯಾರು ಸಹಾಯವನ್ನ ಮಾಡಿದ್ದಾರೆ ಅದನ್ನ ನೆನಪಿಸ್ಕೊಳ್ಳಿಲ್ಲ ಅಂದ್ರೆ ಅದು ಮನುಷ್ಯ ಧರ್ಮ ಅಲ್ಲ, ಉಪಕಾರ ಸ್ಮರಣೆ ಆಗ್ಲಿಲ್ಲ ಅಂದ್ರೆ ಅದು ಮಾನವೀಯತೆಯ ಲಕ್ಷಣ ಅಲ್ಲ. ಸೊ ಅಂತ ಸಹಾಯವನ್ನ ತಾವು ಮಾಡಿದ್ರೆ ಆ ಸಂದರ್ಭದಲ್ಲಿ ಲಿಂಬೆ ಅಭಿವೃದ್ಧಿ ಮಂಡಳಿ ನಿಮ್ಮ ಕಳಕಳಿಯನ್ನ 2009ರಲ್ಲಿ ತಾವೇನು ವಿರೋಧ ಪಕ್ಷದ ನಾಯಕರಿದ್ರಿ, ಪೂರ್ತಿ ಗ್ರಾಮಕ್ಕೆ ಬಂದು ಒಂದು ನಿಂಬೆ ಬೆಳೆಗಾರ ಸಮಸ್ಯೆಗಳನ್ನ ಆಲಿಸಿದ್ರಿ. ಲಿಂಬೆ ಕಿತ್ತಿ ಹೋಗಿದ್ದಿದ್ರು. ಯಾಕಂದ್ರೆ ಲಿಂಬೆ ಒಂದು ದೀರ್ಘಾವಧಿ ಬೆಳೆ ಅದು.
ಒಮ್ಮೆ ಸಸಿಯನ್ನ ನಾವು ನೆಟ್ಟಿವಿ ಅಂದ್ರೆ 8-10 ವರ್ಷಕ್ಕೆ ಅದು ಫಲ ಕೊಡ್ತದೆ. ಅಂತ ಒಂದು ಬೆಳೆಗೆ ರಕ್ಷಣೆಗಾಗಿ ಒಂದು ಅಭಿವೃದ್ಧಿ ಮಂಡಳಿಯನ್ನ, ಒಂದು ರಾಜ್ಯ ಮಟ್ಟದ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡಿಕೊಟ್ಟಿದ್ರೆ ಆ ಉಪಕಾರ ಈ ಭಾಗದ ನಿಂಬೆ ಬೆಳೆಗಾರರು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾವ ಪ್ರದೇಶದಲ್ಲಿ ಕ್ರೈಮ್ ಬ್ಯಾಕ್ಗ್ರೌಂಡ್ ಇತ್ತು, ಇವತ್ತು ಅದನ್ನ ನಶಿಸಿ ಇವತ್ತು ನಿಂಬೆ ನಾಡು ಅಂತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರೆ ಅದು ನಿಮ್ಮ ಅನನ್ಯ ಕೊಡುಗೆ ಅನ್ನೋದನ್ನ ನಾನಿವತ್ತು ನೆನಪಿಸ್ಕೋಬೇಕಾಗ್ತದೆ. ಅಂತ ಒಂದು ಕಾರ್ಯಕ್ರಮಕ್ಕೆ ತಾವು 2017 ನವೆಂಬರ್ 11ನೇ ತಾರೀಕಿನ ದಿನ ಬಂದು ಬಹಳ ಬೃಹತ್ಕಾರದ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮಿನಿ ವಿಧಾನಸೌಧ, ಜಿಲ್ಲೆಯನ್ನು ನೋಡಿ ನೋಡಿ ಕಲಿಬೇಕು ಅಂತಕ್ಕಂಥ ಒಂದು ಮಿನಿ ವಿಧಾನಸೌಧ ಕಟ್ಟಿದ್ದೀವಿ. ಇಂಡಿ ನಗರದ ರಸ್ತೆಗಳನ್ನು ಅಗಲೀಕರಣ ಮಾಡಿದ್ದೀವಿ. ಅದೇ ವೇದಿಕೆ ಮೇಲೆ ಅದೇ ಅಟ್ ಎ ಟೈಮ್ ಒಂದು 100 ಕೋಟಿ ರೂಪಾಯಿ. ಇಂಡಿ ನಗರದ ಜನ, ನಿನ್ನೆ ನಾನು ನಾಡಗೌಡರ ಮನೆಗೆ ಹೋಗಿದ್ದೆ. ಇವತ್ತು ಅನೇಕ ಈ ಗ್ರಾಮದ, ಈ ನಗರದ ಜನ ಇಲ್ಲಿ ನೀರಿಗಾಗಿ ಪ್ರತಿಷ್ಠಿಸಿದ್ದೀವಿ ನಾವು, ಕುಡಿಯುವ ನೀರಿಗಾಗಿ. ಆದ್ರೆ ನೀವೇನು ಸಹಾಯ ಮಾಡಿದ್ರೆ ಒಂದು 100 ಕೋಟಿ ರೂಪಾಯಿ. ಆ ಸಹಾಯ ನಾ ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ 100 ಕೋಟಿ ರೂಪಾಯಿದಿಂದ 24/7 ಇವತ್ತು ಭೀಮೆಯ ದಡದಿಂದ ಧುಳುಕೆ ಟಾಕ್ಲಿ ಮುಖಾಂತರ ನೀರನ್ನ ತಂದು 24/7 ನೀರು ಕೊಡ್ತಾ ಇದ್ದೀವಿ. ಒಂದು ಮಾಡೆಲ್ ವಾಟರ್ ಸಪ್ಲೈ ಆಗಿದೆ ಇವತ್ತು. ಸೊ ಅಂತ ಎಲ್ಲ ಕಾರ್ಯಕ್ರಮವನ್ನ 2017ರಲ್ಲಿ ಮಾಡಿದ್ದೀವಿ. ಹಾಗೆ ತಾವು ಪ್ರಜಾಧ್ವನಿಗೆ ಇದೇ ವೇದಿಕೆಯನ್ನು ಅಲಂಕರಿಸಿದ್ರಿ. ಇವತ್ತು ಈ ನಾಡಿನ 7 ಕೋಟಿ ಜನರ ಆಶೀರ್ವಾದದಿಂದ ತಾವು ಮುಖ್ಯಮಂತ್ರಿಗಳಾಗಿದ್ದೀರಿ. ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಸಚಿವ ಸಂಪುಟದ ಅನೇಕ ಸಚಿವರುಗಳು ಸಹಾಯವನ್ನ ಮಾಡಿದ್ದಾರೆ. ಮಾದೇವಪ್ಪನವರು ನಾನು ಏನೇನು ಕೇಳಿದ್ದೀನಿ, ಅದು ಸಮುದಾಯ ಭವನಗಳಿರ್ಬೋದು, ರೆಸಿಡೆನ್ಷಿಯಲ್ ಸ್ಕೂಲ್ಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಅವ್ರನ್ನ ಎಷ್ಟು ನಾನು ಕೊಂಡಾಡಿದ್ರು ಕಡಿಮೆ ಅದು. ಅಷ್ಟು ಸಹಾಯವನ್ನ ಮಾಡಿದ್ದಾರೆ. ಎಲ್ಲಕ್ಕಿಂತ ಪ್ರೀತಿ ಹೆಚ್ಚಿಗೆ ತೋರಿಸಿದ್ದಾರೆ ಅವರು. ಅದಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲ. ಈ ಭಾಗದಲ್ಲಿ ಆ ದಿನದ ಒಬ್ಬ ನಮ್ಮ ಆತ್ಮೀಯ ಹಿರಿಯರಾಗಿರ್ತಕ್ಕಂಥ ಶಾಸಕರಿದ್ರು, ಆರ್.ಆರ್. ಕಲ್ಲೂರ್ ಅವರು. ಕರ್ನಾಟಕದಲ್ಲಿ ಅತಿ ಹೆಚ್ಚು ನೀರಿನ ಪಂಪ್ ಸೆಟ್ಗಳನ್ನು ಹೊಂದಿದ್ದು ಈ ತಾಲೂಕ. ಆ ಸಂದರ್ಭದಲ್ಲಿ ಇವರ ತಂದೆಯವರು ಏನು ಗುಂಡೂರಾವರು ಇದ್ರು, ಆರ್ ಗುಂಡೂರಾವರು ಇಲ್ಲಿ ಬಂದು ಇಂಥದೇ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಬೆಳ್ಳಿ ಪಂಪ್ ಸೆಟ್, ನೀರಾವರಿ ಪಂಪ್ ಸೆಟ್ ಅನ್ನು ಕೊಟ್ಟಿದ್ರು. ಇವತ್ತು ದಿನೇಶ್ ಗುಂಡೂರಾವ್ ಅವರು ಅದನ್ನ ನೆನಪಿಸಿಟ್ಟಿದ್ದಾರೆ. ನಾನು ಅದಕ್ಕಾಗಿ ಈ ಭಾಗದ ಪರವಾಗಿ ಅಭಿನಂದಿಸ್ತೇನೆ. ಕಲ್ಲೂರು ಮಾವರು ಏನು ನಿಮ್ಗೆ ಕೊಟ್ಟಿದ್ರು, ಆದ ಉಪಕಾರ ಸ್ಮರಣೆಯನ್ನ ನಾವು ಇವತ್ತಿಗೂ ಮಾಡಬೇಕಾಗ್ತದೆ. ಯಾರಿಗೆ ಇತಿಹಾಸ ಗೊತ್ತಿಲ್ಲ, ಅವ್ರ ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದ ಕಂಡರಿಯದ ಅನೇಕ ಯೋಜನೆಗಳನ್ನ ತಾವೇನು ಸಹಾಯ ಮಾಡಿದರೆ, 2013ರಿಂದ 18ರವರೆಗೆ 3413 ಕೋಟಿ, ಈಗ 4559 ಕೋಟಿ, ಹೆಚ್ಚು ಕಮ್ಮಿ 8000 ಕೋಟಿ. ಸ್ವಾತಂತ್ರ್ಯದ ನಂತರ ಇವತ್ತೇನಾದ್ರೂ ಈ ಭಾಗದಲ್ಲಿ ಅಭಿವೃದ್ಧಿಯ ಈ ವೇಗವನ್ನು ಆಗಿದ್ರೆ ಅದು ನಿಮ್ಮ ಅನನ್ಯ ಸಹಾಯ, ನಿಮ್ಮ ಕೊಡುಗೆ ಅನ್ನೋದನ್ನ ಸ್ಮರಿಸಿ ಎಲ್ಲ ಕಾರ್ಯಕ್ರಮಗಳು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀರಿ, ಲೋಕಾರ್ಪಣೆಯನ್ನು ಗೊಳಿಸ್ತಾ ಇದ್ದೀರಿ. ನಾನು ಅದಕ್ಕೆ ಈ ನೊಂದ ಬೆಂದ ಈ ಭಾಗದ ಬರದಿಂದ ತತ್ತರಿಸಿರ್ತಕ್ಕಂಥ ಈ ಪ್ರದೇಶದ ಜನ ನಿಮ್ಮನ್ನ ಶಾಶ್ವತವಾಗಿ ನಾವು ಗೌರವಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಮೌಲಾನಾ ಆಜಾದ್ ಮತ್ತು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್, ಹಾಗೆ ಇವತ್ತು ಅನೇಕ ಮುಜರಾಯಿಯಿಂದ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಹಿಂದುಳಿದ ವರ್ಗದವರಿಂದ ಟೂರಿಸಂ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅದರಲ್ಲೂ ಸಹಿತ ಸಹಾಯವನ್ನು ಮಾಡಿದ್ದಾರೆ. ಇವೆಲ್ಲ ಕಾರ್ಯವನ್ನು ನಾನು ಇವತ್ತು ಸ್ಮರಣೆಯನ್ನು ಮಾಡಿ, ಇವತ್ತು ವಿಶೇಷವಾಗಿ ಜಾಳಕಿ ಇಂಡಿ ಎಜುಕೇಶನ್ ಹಬ್ ಆಗಿದೆ. ಸರ್, ನಾವು ಬಹಳ ನೋವಿನಿಂದ ಹೇಳ್ಕೋಬೇಕಾಗ್ತಿತ್ತು, ಒಂದು PUC science college ಇರಲಿಲ್ಲ ಇಲ್ಲಿ. ಆದ್ರೆ ಇದನ್ನ ಚಿಕ್ಕಮಗಳೂರದಿಂದ, ಚಿತ್ರದುರ್ಗದಿಂದ ಶಿಫ್ಟ್ ಮಾಡಿ ತಾವೇನು ಇವತ್ತು ನಮ್ಗೆ ಸಹಾಯ ಮಾಡಿದ್ರಿ, ಇವತ್ತು ಈ ಭಾಗ ಶೈಕ್ಷಣಿಕ ಪ್ರಗತಿ ಆಗ್ತಾ ಇದೆ. ಎಲ್ಲಿ ಇವತ್ತು ವಿಶೇಷವಾಗಿ ಅತ್ಯಂತ ಸಂವೇದನಾಶೀಲದಿಂದ ನಾವೇನು ಬದುಕ್ತಾ ಇದ್ದೀವಿ, ಈ ವಾತಾವರಣ ಇಲ್ಲಿ ಸೃಷ್ಟಿ ಮಾಡಿದ್ದೀವಿ. ಇಲ್ಲಿ ಪ್ರೀತಿಗೆ ಮಾತ್ರ ಅವಕಾಶ ಅನ್ನೋದನ್ನ ತೋರಿಸ್ಕೊಡ್ತಕ್ಕಂಥ ರಾಜಕಾರಣವನ್ನು ಮಾಡಿದ್ದೀವಿ. ಸಿದ್ದೇಶ್ವರ ಮಹಾಸ್ವಾಮಿಗಳು ಏನು ನಮಗೆ ಕೊಟ್ಟಿದ್ರು ಆ ಸಂಸ್ಕಾರ, ಅದಕ್ಕಾಗಿ ಅವರ ಸ್ಮರಿಸ್ತಕ್ಕಂಥ ಕಾರ್ಯಕ್ಕಾಗಿ ನಿಮ್ಮ ನಾವು ಇವತ್ತು ಅವರು ಭಾವಚಿತ್ರ ಇರ್ತಕ್ಕಂಥದನ್ನ ನಿಮ್ಗೆ ನಾವು ಗಿಫ್ಟ್ ಕೊಟ್ಟಿದ್ದೀವಿ. ಅಂತ ಆದರ್ಶವಾದಿ, ಅಂತ ಬದುಕು ಸಾಗಿಸ್ತಕ್ಕಂಥವ್ರು ನಮಗೆ ಪ್ರೇರಣೆ ಆಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆ ಮತ್ತು ವಿಶೇಷವಾಗಿ ಈ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರು, ಮಾಜಿ ಶಾಸಕರು, ಈ ಭಾಗದ ಈ ಜಿಲ್ಲೆಯ ಅನೇಕ ನಾಯಕರ ಮುಖಂಡರುಗಳು ಮತ್ತು ವಿಶೇಷವಾಗಿ ಎಲ್ಲ ಅಧಿಕಾರಿಗಳು ಸಹಿತ, ಸರ್ ತಾವು ಸಹಾಯ ಮಾಡೋದಕ್ಕೆ ಅಧಿಕಾರಿಗಳು ಸಹಿತ ಅಟ್ಟೇ ಇಚ್ಛಾಶಕ್ತಿಯಿಂದ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಅವ್ರನ್ನ ಸಹಿತ ನೆನಪಿಸ್ಕೋಬೇಕಾಗ್ತದೆ. ಅದಕ್ಕಾಗಿ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಸಹಾಯವನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ, ತಮ್ಮ ಉಪಕಾರ, ತಮ್ಮ ಸಹಾಯ ಈ ಭಾಗ ಸೂರ್ಯ ಚಂದ್ರ ಇರುವವರೆಗೆ ಇಂಥ ಬೃಹತ್ವಾದಂಥ ಯೋಜನೆಗಳನ್ನ ಏನು ಬೇರೆ ಪಕ್ಷದವ್ರು ನಮಗೆ ಟೀಕೆ ಮಾಡ್ತಿದ್ರು, ಈ ಸರ್ಕಾರ ಬರೀ ಗ್ಯಾರಂಟಿ ಕೊಟ್ಟಿದೆ, ಬೇರೆ ಏನೂ ಕೊಟ್ಟಿಲ್ಲ ಅಂತೇಳಿ, ಈ ವೇದಿಕೆ ಅವರಿಗೆ ತಕ್ಕ ಉತ್ತರವನ್ನು ನಾವು ಕೊಡ್ತಾ ಇದ್ದೀವಿ ಸಾಹೇಬ್ರೆ. 4559 ಕೋಟಿ ಈ ಭಾಗಕ್ಕೆ ಬಂದು ನೋಡ್ಬೇಕು. ಅವ್ರು ಯಾರು ಟೀಕೆ ಟಿಪ್ಪಣಿಗಳ ಮಾಡ್ತಾರೆ ಅವ್ರು ಅದನ್ನ ಕಲಿಬೇಕಾಗ್ತದೆ. ಅದರ ಗ್ಯಾರಂಟಿಗಳಿಂದ ಸಹಾಯ ಆಗ್ತದೆ ಅನ್ನೋದನ್ನ ನನ್ನ ತಾಲೂಕಿನ ಬಡ ಕುಟುಂಬ ತಮಗಲ್ಲೇ ಭೇಟಿಯಾಗಿದ್ರು ಮೆಗಾ ಮಾರ್ಕೆಟ್ ಮುಂದ್ಗಡೆ ಸ್ವಾವಲಂಬಿ ಆಗ್ತಾ ಇದ್ದಾರೆ ಅವರು. ಗೃಹಲಕ್ಷ್ಮಿ ಯೋಜನೆಯಿಂದ 2000 ರೂಪಾಯಿ ಅವ್ರಿಗೆ ಏನು ಸಹಾಯ ಆಗ್ತಾ ಇದೆ, ಬಡವರಿಗೆ ಗೊತ್ತು 2000ದ ಬೆಲೆ. ಆ ನಿಜವಾದಂತ ನೋವಿನಲ್ಲಿರೋರಿಗೆ ನೀವೇನು ಗೃಹಲಕ್ಷ್ಮಿ ಮುಖಾಂತರ 2000ದಂತೆ 36,000 ಕೋಟಿ ಇವತ್ತು ರಾಜ್ಯದಲ್ಲಿ ಏನು ಕೊಡ್ತಾ ಇದ್ರಿ, ಆ ಉಪಕಾರ ಸ್ಮರಣೆ ನಾವು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಸರ್ಕಾರ ಬಡವರ ಪರವಾಗಿದೆ. ಇವತ್ತು ಶಕ್ತಿ ಯೋಜನೆ ಈ ನಾಡಿನ ಒಂದು ಐತಿಹಾಸಿಕ ಇತಿಹಾಸವನ್ನ ಮಾಡಿದೆ. ಆ ಮೈಲುಗಲ್ಲನ್ನ ಇವತ್ತು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. 500 ಕೋಟಿ ಜನ ಇವತ್ತು ಪ್ರವಾಸವನ್ನ ಮಾಡಿದ್ದಾರೆ ನಮ್ಮ ತಾಯಂದ್ರು, ನಮ್ಮ ಸೋದರಿಯರು. ಎಲ್ಲಿ ಅವಕಾಶ ಇತ್ತು ಅವ್ರು ಎಲ್ಲಿ ಬೇಕಾದಲ್ಲಿ ಹೋಗಿ ಬರ್ಬೋದು ಇವತ್ತು ನಾಡಿನಾದ್ಯಂತ ಅಂತ ಕಾರ್ಯವನ್ನ ಮಾಡಿದಿರಿ.
ಅದರ ಜೊತೆಗೆ ಅಕ್ಕಿಯನ್ನ ಹೆಚ್ಚಿ ಕೊಡ್ತಕ್ಕಂಥ ಪ್ರಯತ್ನವನ್ನ 5 ಕೆಜಿ ಮೊದಲು ಕೊಟ್ಟಿದ್ರಿ, ಮತ್ತೆ 5 ಕೆಜಿ ಕೊಡ್ತಾ ಇದ್ರಿ, ಕೆಲವು ದಿನ ದುಡ್ಡು ಕೊಟ್ಟಿದ್ರಿ. ಹಾಗೆ ಪವರ್ 200 ಯೂನಿಟ್ ವರೆಗೆ ಅವರಿಗೆ ಸಹಾಯವನ್ನು ಮಾಡಿದ್ರಿ, ಯುವಕರಿಗೆ ಯುವ ನಿಧಿಯಲ್ಲಿ ಸಹಾಯವನ್ನ ಮಾಡಿದ್ರಿ. 56-57 ಸಾವಿರ ಕೋಟಿ ರೂಪಾಯಿ ಈ ಬೃಹತ್ಕಾರದ ಯೋಜನೆಗಳನ್ನ ಟೀಕೆ ಟಿಪ್ಪಣಿ ಮಾಡೋರು ಇರ್ಬೋದು. ಆದ್ರೆ ಈ ಕಾರ್ಯಕ್ರಮದಲ್ಲಿ ಏನೋ ಮಹಿಳೆಯರು ಭಾಗವಹಿಸಿದ್ದಾರೆ, ಇಲ್ಲಿ ಅವರಿಗೆ ಉತ್ತರವನ್ನ ಸಿಗ್ತದ. ಈ ನಾಡಿನಲ್ಲಿ ಆ ತಾಯಿಯಂದ್ರ ಏನೋ ಒಂದು ಭಾಗವಹಿಸಿಕೆ ಇದೆ, ಅದು ಅವರಿಗೆ ನೇರವಾದಂತ ಉತ್ತರವನ್ನ ಸಿಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅದಕ್ಕಾಗಿ ಸರ್ಕಾರಗಳು ಜನಪರವಾದಂತ ಒಂದು ನಾಗರಿಕ ಸಮಾಜವನ್ನ ಎಲ್ಲ ವಿಧದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಚಿಂತನೆ ಇರ್ತಕ್ಕಂಥ ಸರ್ಕಾರಗಳು ಬರಬೇಕು. ಇವತ್ತು ಬಿಜೆಪಿಯವರ ದುರಾಡಳಿತದಿಂದ ಏನೋ 2 ವರ್ಷ 2 ತಿಂಗಳ ಹಿಂದೆ ಏನೋ ಅವ್ರನ್ನ ಕಸ್ಕೊಂಡಿದೀವಿ ಅಂತ ಒಂದು ಸರ್ಕಾರ ತಾವು ಇವತ್ತು ಸ್ಥಾಪನೆಯನ್ನು ಮಾಡಿದರೆ, ಎಲ್ಲ ನಾಯಕರ ಸಹಕಾರದಿಂದ ಇವತ್ತು ಏನೋ ಒಂದು ಅತ್ಯಂತ ಪರಿಶುದ್ಧವಾಗಿ ಬಹುತೇಕ ಭಾರತದಲ್ಲಿ ಒಬ್ಬ ಜನಪ್ರಿಯ ನಾಯಕತ್ವವನ್ನ ನಾವು ಕಂಡುಕೊಂಡಿದ್ದೀವಿ, ಒಬ್ಬ ಸಂಘಟನಾ ಚತುರನ ನಾವು ಇವತ್ತು ಪಡ್ಕೊಂಡಿದ್ದೀವಿ. ಈ ಭಾಗ ಸರ್ವ ವಿಧದಲ್ಲಿ ಇವತ್ತು ಬೆಳವಣಿಗೆ ಆಗ್ತಾ ಇದೆ. ಅದಕ್ಕಾಗಿ ನಾನು ವಿಶೇಷವಾಗಿ ಈ ಭಾಗದ ಜನರ ಪರವಾಗಿ ನಿಮ್ಮನ್ನ ಸ್ವಾಗತಿಸ್ತಾ ಇದ್ದೀನಿ. ನಿಮ್ಮ ಈ ಪ್ರೀತಿ, ನಿಮ್ಮ ಈ ವಿಶ್ವಾಸ ಸದಾ ಈ ಭಾಗದ ಮೇಲೆ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದ ಮೇಲೆ ಇರಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನೋ. ಹಾಗೆ ಒಂದು ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹೈದರಾಬಾದ್ ಕರ್ನಾಟಕದ ಅನೇಕ ನನ್ನ ಆತ್ಮೀಯರಿದ್ದಾರೆ, ಅವರಿಗೆ 5,000 ಕೋಟಿ ರೂಪಾಯಿ ಯೋಜನೆಯನ್ನು ಕೊಡ್ತಾ ಇದ್ದೀರಿ ನೀವು. ಅದ್ರ ಬಾಂಬೆ ಕರ್ನಾಟಕ ಏನೋ ಕಿತ್ತೂರು ಕರ್ನಾಟಕ ಏನು ಆಗಿದೆ, ಈ ಪ್ರದೇಶಕ್ಕೊಂದು ಮಂಡಳಿಯನ್ನ ನೇಮಿಸಿ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ತಾವು ಮಾಡಬೇಕು. ತಾವೇನು ಕ್ಯಾಬಿನೆಟ್ ಮೀಟಿಂಗ್ ಕಂಡಕ್ಟ್ ಮಾಡೋರು ಅಂತ ಹೇಳಿ ಘೋಷಣೆ ಮಾಡಿದ್ದೀರಿ. ಬಹುತೇಕ ಎಲ್ಲ ಕಡೆ ತಾವು ಬೇರೆ ಬೇರೆ ಎಲ್ಲೆಲ್ಲಿ ಹಿಂದುಳಿದ ಪ್ರದೇಶ ಅದ, ಅದು ಗುಲ್ಬರ್ಗ ಇರ್ಬೋದು, ಚಾಮರಾಜನಗರ ಇರ್ಬೋದು, ತಾವೇನಾಗ ಮೊನ್ನೆ ನಂದಿ ಬೆಟ್ಟ ಇರ್ಬೋದು, ಮುಂದೆ ತಾವೇನು ಇವತ್ತು ಬಿಜಾಪುರಕ್ಕೆ ಬಂದು ಕ್ಯಾಬಿನೆಟ್ ಮಾಡೋರಿದ್ದೀರಿ, ಆ ಸಂದರ್ಭದಲ್ಲಿ ಇದನ್ನ ಪರಿಗಣಿಸಬೇಕು ಅಂತಕ್ಕಂಥ ಅತ್ಯಂತ ಕಳಕಳಿಯ ಪ್ರಾರ್ಥನೆ ಮಾಡಿ, ಹೀಗೆ 10 ಹಲವು ಯೋಜನೆಗಳಿದಾವೆ, ತಾವೆಲ್ಲ ಯೋಜನೆಗಳಿಗೆ ಸಹಾಯ ಮಾಡ್ತೀರಿ. ನಾನೆಲ್ಲ ವೇದಿಕೆ ಮೇಲೆ ಹೇಳಕ್ ಹೋಗಲ್ಲ, ನಾನು ನಿಮ್ಮ ಮನೆಗೆ ಬಂದು ಏನೇನು ಕೇಳಿನೋ ಅವೆಲ್ಲ ಮಾಡಿಕೊಟ್ಟಿರಿ. ಅದಕ್ಕಾಗಿನೇ ನಿಮ್ಮನ್ನ ಹೃದಯಾಂತಳದಿಂದ ನನ್ನ ಆಯುಷ್ಯ ಇರುವವರೆಗೆ, ಬರೇ ರಾಜಕಾರಣದ ಅವಧಿಯಲ್ಲ, ನನ್ನ ಆಯುಷ್ಯ ಇರುವವರೆಗೂ ಸಹಿತ ನಿಮ್ಮನ್ನ ನೆನಪಿಸ್ತಕ್ಕಂಥ ರಾಜಕಾರಣ ಈ ಭಾಗದವ್ರು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ತಾವೇನು ಇಷ್ಟು ಪ್ರಮಾಣದ ಎಲ್ಲ ಸಚಿವರುಗಳು ಸರ್ಕಾರದ ಭಾಗವಾಗಿ ಈ ಜಿಲ್ಲೆ ಹಿಂದುಳಿದ ಪ್ರದೇಶವನ್ನು ಅಭಿವೃದ್ಧಿ ಪಡಿಸಬೇಕಂತ ಚಿಂತನೆ ಇಟ್ಟುಕೊಂಡು ತಾವೇನು ಬಂದಿದ್ರಿ, ಸಚಿವ ಸಂಪುಟದ ಎಲ್ಲ ಆತ್ಮೀಯ ಸಚಿವರುಗಳಿಗೆ ನನ್ನ ಹೃದಯಾಂತಳದಿಂದ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ನೀವೆಲ್ಲ ಮಾಗಿದ ರಾಜಕಾರಣಿಗಳಿದ್ದೀರಿ, ನಿಮ್ಗೆ ನಿಮ್ಮದೇ ಆದಂತ ಅನುಭವ ಇದೆ. ಈ ಪ್ರದೇಶವನ್ನ, ಈ ಜಿಲ್ಲೆಯನ್ನ ನೆನಪಿಸ್ಕೋಬೇಕಾಗ್ತದೆ. ಅದಕ್ಕಾಗಿ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಸಹಾಯವನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ ತಮ್ಮ
Nimbenadu ನ್ಯೂಸ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.